ಗೈರಾಗುವ ಸದಸ್ಯರಿಗೆ ಮುಂದಿದೆ ಮಾರಿ ಹಬ್ಬ. ಸ್ವಹಿತ ಶಕ್ತಿಗೆ ಸಾಮಾನ್ಯ ಸಭೆ ಬಲಿ. ಮೂರು ಸಾಮಾನ್ಯ ಸಭೆಗಳಿಗೆ ಗೈರಾದ್ರೆ ಸದಸ್ಯತ್ವಕ್ಕೆ ಕುತ್ತು. ನಾನು ಅಧ್ಯಕ್ಷರಾದಾಗಿನಿಂದಲೂ ಹದಿಮೂರು ಜನ ಸದಸ್ಯರು ಯಾವುದೇ ಸಾಮಾನ್ಯ ಸಭೆಗೆ ಭಾಗಿಯಾಗ್ತಾ ಇಲ್ಲ ಎಂದು ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಲಕ್ಷ್ಮೀ ಚಂದ್ರನ್ ಅವರು ಗಂಭೀರವಾಗಿ ಆರೋಪಿಸಿದ್ದಾರೆ. ಮೊಳಕಾಲ್ಮೂರು ತಾಲೂಕಿನ ದೇವಸಮುದ್ರ ಗ್ರಾಮ ಪಂಚಾಯಿತಿಯಲ್ಲಿ ದಿನಾಂಕ ಇಪ್ಪತ್ತ ಒಂದು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ನಡೆಯಬೇಕಾಗಿದ್ದ ಸಾಮಾನ್ಯ ಸಭೆ ರದ್ದು. ಒಟ್ಟು ಇಪ್ಪತ್ತು ಜನ ಸದಸ್ಯರು ಉಳ್ಳಂತಹ ಈ ಪಂಚಾಯಿತಿಯು ಎರಡು ದಿನಗಳ ಮುಂಚಿತವಾಗಿ ಸಭೆಗೆ ಹಾಜರಾಗುವಂತೆ ಸದಸ್ಯರಿಗೆ ಸೂಚಿಸಿದ್ರು ಕೂಡ ಹದಿಮೂರು ಜನ ಸದಸ್ಯರು ಸ್ವಹಿತ ಶಕ್ತಿಗಾಗಿ ಜನ ಸಾಮಾನ್ಯರಿಗೆ ದೊರಕಬೇಕಾಗಿರುವಂತಹ ಮೂಲ ಸೌಕರ್ಯಗಳನ್ನು ಒದಗಿಸಿಕೊಳ್ಳುವಲ್ಲಿ ವಿಫಲವಾಗ್ತಾ ಇದ್ದಾರೆ. ಸತತ ಮೂರು ಬಾರಿ ಗೈರಾದರೆ ಸದಸ್ಯರ ಸದಸ್ಯತ್ವಕ್ಕೆ ಕುತ್ತು ತಂದುಕೊಳ್ಳೋದ್ರಲ್ಲಿ ಅನುಮಾನವಿಲ್ಲ. ಹೀಗೆಂದು ಯಾರು ಹೇಳಿದ್ದು ಕೇಳಿದ್ದು ಎಚ್ಚರಿಕೆ ನೀಡಿದಲ್ಲ ಅಥವಾ ಧುರೀಣರು ನೀಡಿದ ಮಾಹಿತಿಯೂ ಅಲ್ಲ. ಗ್ರಾಮ ಸ್ವರಾಜ್ ಪಂಚಾಯತ್ ರಾಜ್ ಅಧಿನಿಯಮದಲ್ಲಿಯೇ ಇದು ಉಲ್ಲೇಖ ಮಾಡಲಾಗಿದೆ ಎಂದು ಗ್ರಾಮ ಪಂಚಾಯಿತಿ ಸದಸ್ಯ ಎಚ್ ಮೂರ್ತಿ ತಿಳಿಸಿದರು. ತೀವ್ರ ಬರಗಾಲದಿಂದ ಜನತೆ ತತ್ತರಿಸಿ ಹೋಗಿದ್ದಾರೆ. ಆ ನಿಟ್ಟಿನಲ್ಲಿ ನಮ್ಮನ್ನ ಆಯ್ಕೆ ಮಾಡಿ ಕಳಿಸಿರುವ ಜನಸಾಮಾನ್ಯರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಕೆಲಸಗಳನ್ನ ಕೈಗೆತ್ತಿಕೊಂಡು ಅವರ ಏಳಿಗೆಗಾಗಿ ಶ್ರಮಿಸಬೇಕಾದದ್ದು ನಮ್ಮ ಆದ್ಯ ಕರ್ತವ್ಯ. ಅದನ್ನ ಬಿಟ್ಟು ರಾಜಕೀಯ ಹಾಗೆ ಸಾಧಿಸುವುದು ಉತ್ತಮವಲ್ಲ. ಚುನಾವಣಾ ಸಂದರ್ಭದಲ್ಲಿ ರಾಜಕೀಯ ಹಾಗೆ ಸಾಧಿಸಿ ಈಗ ಜನಸಾಮಾನ್ಯರಿಗೆ ಅನುಕೂಲವಾಗುವಂತಹ ಕೆಲಸವನ್ನ ಕುಂಠಿತಗೊಳಿಸುವುದು ಸರಿಯಲ್ಲ ಎಂದು ತಿಳಿಸಿದರು. ಸಿದ್ದೇಶ್ ಜಿ ವೆಂಕಟಾಪುರ್.
ಅಧ್ಯಕ್ಷ ಮಾತಾಡ್ತಿರೋದು. ಮೆಂಬರ್ಗಳು ಬರ್ತಾ ಇಲ್ಲ ಸರಿಗೆ. ಹದಿಮೂರು ಜನ ಕೆಲಸ ಏನು ಆಗ್ತಾ ಇಲ್ಲ ಇಲ್ಲಿ ಪಂಚಾಯತ್ನಲ್ಲಿ. ತೊಂದರೆ ಆಗ್ತಿದೆ ಎಲ್ಲ. ಸಿ ಕೆಲಸ ಮಾಡೋಕೆ ಅಡ್ಡಿ ಪಡಿಸ್ತಾ ಇದ್ದಾರೆ ಈ ಮೆಂಬರ್ಗಳೆಲ್ಲ. ಆದಾಗ್ಲಿದ್ದ ಒಂದು ಮೀಟಿಂಗ್ಗೆ ಬರಂಗಿಲ್ಲ ಅವರು. ಕೆಲಸ ಹೆಂಗೆ ಆಗ್ತಾವ ಅಂತ ಹೇಳ್ತಾರೆ. ಆದಾಗ್ಲಿದ್ದ ಮೀಟಿಂಗ್ಗೆ ಬರ್ತಾ ಇಲ್ಲ ಹದಿನಾಲ್ಕು ಜನ. ಸರಿಗೆ ಬರ್ತಾ ಇಲ್ಲ, ಜನಗಳಿಗೆ ತೊಂದರೆ ಆಗೈತೆ ಅಂತ ಹೇಳ್ತಾರೆ. ಏನು ಅಭಿವೃದ್ಧಿ ಆಗ್ತಾ ಇಲ್ಲ ಅಂತ ಹೇಳ್ತಾರೆ.
ನಾನು ದೇವಸಮುದ್ರ ಗ್ರಾಮ ಪಂಚಾಯತಿಯ ತಿಮ್ಲಾಪುರ ಗ್ರಾಮದ ಎರಡನೇ ವಾರ್ಡಿನ ಸದಸ್ಯರು. ನಮ್ಮ ಗ್ರಾಮ ಪಂಚಾಯತಿಯ ವಿಚಾರವಾಗಿ ನಾನು ಎರಡು ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ಏಕೆಂದರೆ ಎರಡನೇ ಬಾರಿಗೆ ಅಧ್ಯಕ್ಷರು ಆದಂಥ ನಮ್ಮ ಲಕ್ಷ್ಮೀ ಚಂದ್ರನರು ಅಧ್ಯಕ್ಷ ಆದಮೇಲೆ ಒಟ್ಟು ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಇಪ್ಪತ್ತು ಜನ ಸದಸ್ಯರಿದ್ವಿ. ಅದರಲ್ಲಿ ಏಳು ಜನ ಸದಸ್ಯರು ಮಾತ್ರ ಯಾವುದೇ ಒಂದು ಸಾಮಾನ್ಯ ಸಭೆಗೆ ಹಾಜರಾತಿಯನ್ನು ಕಡ್ಡಾಯವಾಗಿ ಬರ್ತಾರೆ. ಇನ್ನು ಹದಿಮೂರು ಜನ ಸದಸ್ಯರು ಯಾವುದೇ ಒಂದು ಸಾಮಾನ್ಯ ಸಭೆಗೆ ಅವರು ಬಂದಿರೋಂಥ ಉದಾಹರಣೆಗಳಿದ್ದಂಗೆ ಆಗ್ಬಿಡತ್ತೆ. ಕಾರಣ ಇಷ್ಟೇ, ನಮ್ಮ ಗ್ರಾಮ ಪಂಚಾಯತಿಯ ಅಧ್ಯಕ್ಷನೇ ಸೋದರಿ ಲಕ್ಷ್ಮೀ ದೇವರಿ ಅವರ ಅಧ್ಯಕ್ಷರಾದ ನಂತರ ಯಾವುದೇ ಒಂದು ಸಹಕಾರ ಇಲ್ದಂಗೆ ಪಂಚಾಯತಿಯ ಅಭಿವೃದ್ಧಿ ಕುಂಠಿತಗೊಳ್ಳುವಂಥದ್ದು ಗೊಂಡಿರುವಂಥದ್ದು ನಮ್ಮೆಲ್ಲರಿಗೂ ನೋಡಿದ ವಿಚಾರ. ನನಗೆ ಭಾಳಷ್ಟು ಜನರಿಗೆ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಎಲ್ಲ ಬಡ ಜನರಿಗೆ ಮನೆಗಳಿಲ್ಲ.
ಆ ಮನೆಗಳನ್ನು ನಾವು ಅಪ್ರೂವಲ್ ತಗೋಬೇಕಂದ್ರೆ ಸಾಮಾನ್ಯ ಸಭೆ ನಡಿಬೇಕು. ಸಾಮಾನ್ಯ ಸಭೆಗೆ ಕೋರಂ ಇಲ್ದಲೇ ಎಲ್ಲ ಸಭೆಯು ಕೂಡ ಮೊಟಕುಗೊಳ್ಳುವಂಥದ್ದು. ತದನಂತರ ಒಂದು ಈ ಮನೆ ಕಟ್ಟುವಂಥವ್ರಿಗೆ ನೀರಿನ ಬಿಲ್ ಅಂತ ಹಾಕ್ತಾರೆ. ಆ ನೀರಿನ ಬಿಲ್ಲನ್ನು ಕೂಡ ಸಲೀಸಾಗಿ ಈ ಜನರಿಗೆ, ಪಾಪ ಬಡ ಜನರಿಗೆ ಸೇರ್ತಾ ಇಲ್ಲ. ಉದ್ಯೋಗ ಸೃಷ್ಟಿ ಮಾಡಲಿಕ್ಕೆ ಉದ್ಯೋಗ ಖಾತ್ರಿ ಯೋಜನೆ ಸು ಒಂದು ನಾವನ್ನು ಪ್ರಾರಂಭ ಮಾಡಬೇಕಂತಂದರೆ ಅದಕ್ಕೂ ಕೂಡ ಸಹಕಾರ ಇಲ್ಲ. ತದನಂತರ ಈ ಸೊತ್ತು ಎಲ್ಲ ಸಮಸ್ಯೆಗಳು ಈ ಸೊತ್ತು ಹಂಗೆ ನಿಂತವ. ಭಾಳಷ್ಟು ಸಮಸ್ಯೆಗಳು, ಸಮಸ್ಯೆ ಸ ಒಂದು ಸರಮಾಲೆಗಳೇ ಇದ್ದಾವೆ. ಅದು ಮಿನಿ ಸರ್ಕಾರವಾಗಿ ಪಂಚಾಯತಿ ನಿಭಾಯಿಸುವಂಥ ನಿಟ್ಟಿನಲ್ಲಿ ಪಂಚಾಯತಿ ಸದಸ್ಯರ ಸಹಕಾರ ಇಲ್ಲದೆಗೋಸ್ಕರ ಪಂಚಾಯತಿ ಕಂಪ್ಲೀಟ್ ಶೂನ್ಯ ರೀತಿಯಲ್ಲಿ ಸಾಗುವಂಥದ್ದು. ನಾನು ಇದರ ಈ ಮೂಲಕ, ಈ ಮಾಧ್ಯಮದ ಮೂಲಕ ನಾನು ಮನವಿ ಮಾಡೋದಿಷ್ಟೇ ಸದಸ್ಯರಿಗೆ, ಗೌರವಾನ್ವಿತ ಸದಸ್ಯರು ಇವತ್ತು ನಿಜಕ್ಕೂ ಕೂಡ ನಾವು ಅದೃಷ್ಟವಂತರು, ನಾವು ಗೆದ್ದಂಥ ಚುನಾಯಿತ ಸದಸ್ಯರು. ಆ ಭಗವಂತನ ಆಶೀರ್ವಾದ, ಜನರ ಒಂದು ಆಶೀರ್ವಾದದಿಂದ ನಾವು ಇಪ್ಪತ್ತು ಜನ ಸದಸ್ಯರಾಗಿದ್ದೀವಿ. ಚುನಾವಣೆ ಬಂದಾಗ ಮಾತ್ರ ರಾಜಕೀಯ ಮಾಡಬೇಕು. ಚುನಾವಣೆ ನಾವು ಗೆದ್ದಂಥ ನಂತರ ನಾವೆಲ್ಲರೂ ಕೂಡ ಒಕ್ಕಟ್ಟಾಗಿ ಇಪ್ಪತ್ತು ಜನ ಸದಸ್ಯರು ಪಂಚಾಯತಿಯಲ್ಲಿ ಒಂದು ಕುಟುಂಬ ಸದಸ್ಯರ ರೀತಿಯಲ್ಲಿ ನಾವೆಲ್ಲರೂ ಗ್ರಾಮಗಳ, ವಾರ್ಡ್ಗಳ, ಪಂಚಾಯತಿಯ ಅಭಿವೃದ್ಧಿಯ ಕಡೆ ಗಮನ ಮಾಡಬೇಕು ವಿನಃ ಇಲ್ಲಿ ಪಂಚಾಯತಿಯಲ್ಲಿ ನಾವು ಯಾವುದೇ ಕಾರಣಕ್ಕೂ ರಾಜಕಾರಣ ಮಾಡುವಂಥದ್ದಲ್ಲ. ಇವತ್ತು ನಮ್ಮ ನಂಬಿ ಸಾವಿರಾರು ಜನ ಓಟಾಗಿ ಗೆಲ್ಲಿಸುವಂಥ ಒಂದು ವಾರ್ಡ್ಗಳಲ್ಲಿ ಸಾವಿರ ಹನ್ನೆರಡು ನೂರು ಓಟ್ಗಳನ್ನು ಇರುವಂಥದ್ದು. ಆ ಸಾವಿರ ಜನರು ಕೂಡ ನಮ್ಮಲ್ಲಿ ಏನೋ ಒಂದು ಭರವಸೆ ಇಟ್ಕೊಂಡು ನಮ್ಮ ಒಂದು ಕಷ್ಟಕ್ಕೆ ಸ್ಪಂದಿಸ್ತಾರೆ ಇವರು. ನಮಗೆ ತೊಂದರೆ ಆದಾಗ ಮಳೆ ಆಧಾರಿತ ಒಂದು ಮೊಳಕಾಲ್ಮೂರು ತಾಲೂಕಿನಲ್ಲಿ ಬಡ ಪ್ರದೇಶವಾದಂಥ ನಮ್ಮ ಮೊಳಕಾಲ್ಮೂರು ತಾಲೂಕು, ಅದರಲ್ಲಿ ದೇವಸಮುದ್ರ ಗ್ರಾಮ ಪಂಚಾಯತ್ ವ್ಯಾಪ್ತಿ ಬರುವಂಥ ಎಲ್ಲ ಆರು ಹಳ್ಳಿಗಳಲ್ಲಿ ಕೂಡ ಬಡ ಜನರು, ಕೂಲಿ ಕಾರ್ಮಿಕರು, ರೈತಾಪಿ ಜನರು ಬೇರೆ ಊರುಗಳಲ್ಲಿ ಗೂಳೆ ಹೋಗಿ ಕೆಲಸವನ್ನು ಮಾಡಿ ಜೀವನವನ್ನು ತುಂಬಿಸ್ಕೊಳ್ಳುವಂಥ ಒಂದು ನಿಟ್ಟಿನಲ್ಲಿ ಇರುವಂಥ ಜನಾಂಗ, ಜನ ಜಾತಿಯವರು, ಹರಿಜನ, ಗಿರಿಜನರು, ಹಿಂದುಳಿದ ವರ್ಗದವರು ಭಾಳಷ್ಟು ಜನ ನಮ್ಮ ಪಂಚಾಯತಿ ಆರು ಹಳ್ಳಿ ವ್ಯಾಪ್ತಿಯಲ್ಲಿ ಇದ್ ಇದ್ದಾರೆ. ಅವರಿಗೆ ವೈಯಕ್ತಿಕವಾಗಿ ಗ್ರಾಮ ಪಂಚಾಯತಿಯಿಂದ ಎಲ್ಲ ಸವಲತ್ತು ಸರ್ಕಾರದಿಂದ ಕೊಟ್ಟಿದ್ದರೂ ಕೂಡ ಪಂಚಾಯತಿಯವರಿಗೆ ಸರ್ಕಾರಿ ಸೌಲಭ್ಯ ಬಂದಿದೆ. ಆ ಪಂಚಾಯತಿಯಿಂದ ಮನೆ ಬಾಗಿಲಿಗೆ ಮುಟ್ಟಿಸುವಂಥದ್ದು ಆಗ್ತಾಯಿಲ್ಲ. ಕಾರಣ ಇಷ್ಟೇ, ಸದಸ್ಯರ ಒಂದು ಸಹಕಾರ ಇಲ್ಲದೆ ಈ ಪಂಚಾಯತಿ ಅಭಿವೃದ್ಧಿ ಕುಂಠಿತಗೊಳ್ಳುವಂಥ ಗೊಂಡಿರುವಂಥದ್ದು ನಾನು ಹೇಳಕ್ಕೆ ಬಯಸ್ತೇನೆ. ಮುಂಬರುವ ದಿನಗಳಲ್ಲಿ ಇವತ್ತು ಮೂರು ಮೀಟಿಂಗ್ ತಪ್ಪಿಸಿ ನಾಲ್ಕನೇ ಮೀಟಿಂಗ್ಗೆ ನೀವು ಬಂದಿಲ್ಲ ಅಂತಂದರೆ ಕಾನೂನು ರೀತಿಯಲ್ಲಿ ಕೂಡ ಅಧ್ಯಕ್ಷರು ಕ್ರಮವನ್ನು ತೆಗೆದುಕೊಳ್ಬೋದು. ಆದರೂ ಕೂಡ ಅಂಥ ಒಂದು ಮನಸ್ಥಿತಿ ಅವ್ರದ್ದಲ್ಲ. ಯಾಕೆಂದರೆ ಮೂರ್ನಾಲ್ಕು ಮೀಟಿಂಗ್ ನೀವು ತಪ್ಪಿಸ್ಬಿಟ್ಟಿದ್ದೀರ. ಮುಂಬರುವ ದಿನಗಳಲ್ಲಿ ಯಾವುದೇ ಕಾರಣ ಕೂಡ ಜನರಿಗೋಸ್ಕರ ಆದರೂ ಕೂಡ ನೀವು ಸಾಮಾನ್ಯ ಸಭೆಗೆ ಬಂದು ಆ ಜನರು ಏನು ಇವತ್ತು ಜನರು ಏನು ಕಷ್ಟ ಕಾರ್ಪಣ್ಯ ಇದು ಎಲ್ಲ ರೀತಿಯಲ್ಲೂ ಕೂಡ ಕಷ್ಟವನ್ನು ಅನುಭವಿಸ್ತಾ ಇದ್ದಾರೆ. ಆ ಜನರಿಗೋಸ್ಕರ ಆದರೂ ಕೂಡ ನೀವು ನಮ್ಮ ನಮಗೋಸ್ಕರ ಅಲ್ಲ, ನಮ್ಮ ಅಧ್ಯಕ್ಷರಿಗೋಸ್ಕರ ಅಲ್ಲ, ನಮ್ಮ ಸದಸ್ಯರಿಗೋಸ್ಕರ ಅಲ್ಲ, ಜನರಿಗೋಸ್ಕರ ಆದರೂ ಕೂಡ ಪಂಚಾಯತಿ ಕಡೆ ಕಡೆಗೆ ಬಂದು ಪಂಚಾಯತಿಯಲ್ಲಿರುವಂಥ ಸೌಲಭ್ಯ ನಮ್ಮ ಎದುರು ನಿಂತು ಸೋತಿರ್ತಾರೆ.
ಅವ್ರು ಎಷ್ಟು ಹೀನಾಮಾನವಾಗಿ ನೋವನ್ನು ಉಂಡಿರ್ತಾರೆ. ನಾವು ಗೆದ್ದಂಥವ್ರು ಜನರಿಗೆ ಸಹಕಾರ ಮಾಡಿ ಅವರ ಕಷ್ಟ ಕಾರ್ಪಣ್ಯಗಳಿಗೆ ಸ್ಪಂದನೆ ಮಾಡದೆ ಹೋದರೆ ಆ ಒಂದು ಪಾಪ ನಮ್ಮನ್ನು ನೂರಕ್ಕೆ ನೂರು ಪಾಪ ಪ್ರಜ್ಞೆ ಕಾಡ್ತಾ ಇರುತ್ತೆ. ಅದು ನಮ್ಮ ಮಕ್ಕಳ ಮರಿ ಕೂಡ ತಟ್ಟುವಂಥದ್ದಾಗ್ತದೆ. ಇವತ್ತು ಅವ್ರು ಏನು ತ ಯಾವುದೇ ನಿಟ್ಟಿನಲ್ಲಿ ಏನು ಪ್ರತಿ ಪ್ರತಿಫಲಾಪೇಕ್ಷೆ ಇಲ್ಲದೆ ಇವತ್ತು ಮತದಾರರು ನಮ್ಮನ್ನು ಅವರು ಒಮ್ ಒಕ್ಕೂರ್ಲೋಗಿ ಒಮ್ಮತವಾಗಿ ನಮ್ಮನ್ನು ಗೆಲುವಿಗೆ ಕಾರಣವಾಗಿದ್ದಾರೆ. ಅವರನ್ನು ಸೇವೆ ಮಾಡಲಿಕ್ಕೆ ನಾವು ಸಿದ್ಧ ಇರಬೇಕು ವಿನಃ ಯಾವುದೇ ಒಂದು ಕೆಲಸವನ್ನು ಕೂಡ ಅವ್ರಿಗೆ ಮಾಡಿಕೊಡದೆ, ಒಂದು ಕುರಿ ಶೆಡ್ ಆಗಲಿ, ಒಂದು ದನದ ಶೆಡ್ ಆಗಲಿ, ಒಂದು ಭೂ ಅಭಿವೃದ್ಧಿ ಆಗಲಿ, ಮನೆಗಳ ಮುಂದೆ ಒಂದಿಷ್ಟು ಚರಂಡಿ ಕ್ಲೀನ್ ಮಾಡೋದಾಗಲಿ, ಲೈಟ್ಗಳು ಹಾಕ್ಸೋದಾಗಲಿ, ನೀರಿನ ಸವಲತ್ತನ್ನು ಮಾಡುವಂಥದ್ದಾಗಲಿ, ಯಾವ ಕೆಲಸನೂ ಕೂಡ ಪಂಚಾಯತಿ ವ್ಯಾಪ್ತಿ ಆರಳ್ಳಿ ವ್ಯಾಪ್ತಿಯಲ್ಲಿ ನಡೆದೇ ಹೋದಾಗ ನಮ್ಮ ಜನಪ್ರತಿನಿಧಿಗಳಿಗೆ ನಾವು ನಮ್ಮೆಲ್ಲರಿಗೂ ಕೂಡ ಅವ್ರ ಜನರು ಆ ಇಡೀ ಶಾಪ ನಮಗೆ ತಟ್ಟೆ ತಟ್ತತೆ. ಹಾಗಾಗಿ ನಾನು ಮತ್ತೊಮ್ಮೆ ಮಗದೊಮ್ಮೆ ಸದಸ್ಯರಲ್ಲಿ ಗೌರವ.